ಕರ್ನಾಟಕದಲ್ಲಿ ಎರಡು ಸಾವಿರದ ಇಪ್ಪತ್ನಾಲ್ಕರ SSLC ಫಲಿತಾಂಶದಲ್ಲಿ ಮೊದಲ ಸ್ಥಾನ ಪಡೆದ ಜಿಲ್ಲೆ ಯಾವುದು? A Koppal, B Udupi, C Haveri, D Bidar. ಸರಿಯಾದ ಉತ್ತರ ಬಿ ಉಡುಪಿ. ಉತ್ತರ ಏನಾದರೂ ತಪ್ಪಿದ್ದಲ್ಲಿ ನಮಗೆ ಕಾಮೆಂಟ್ ಮೂಲಕ ತಿಳಿಸಿರಿ. ಮುತ್ತುಗಳ ದ್ವೀಪ ಯಾವುದು? A Sri Lanka, B Lakshadweep, C Bangala, D Korea. ಸರಿಯಾದ ಉತ್ತರ ಎ ಶ್ರೀಲಂಕಾ. ಉತ್ತರ ಏನಾದರೂ ತಪ್ಪಿದ್ದರೆ ನಮಗೆ ಕಾಮೆಂಟ್ ಮೂಲಕ ತಿಳಿಸಿರಿ. ಸರಿಯಾದ ಉತ್ತರ ಎ ಪಳಿಯುಳಿಕೆ. ಉತ್ತರ ಏನಾದರೂ ತಪ್ಪಿದ್ದರೆ ಕಾಮೆಂಟ್ ಮೂಲಕ ತಿಳಿಸಿರಿ.